ಹೆಸರು ಸರ್?
ನಮ್ಮ ಹೆಸರು ಕೊಟ್ರೇಶ್ ಅಂತೇಳಿ.
ಹೇಳಿ ಸರ್, ಇವತ್ತು ಚುನಾವಣೆ ಯಾವ ಚುನಾವಣೆ ಐತೆ ಸರ್ ಇವತ್ತು?
ಇವತ್ತು ನಮ್ಮ ಬೆಸ್ಕಾಮಿನ ನೌಕರರ ಸಂಘದ
ದಾವಣಗೆರೆ ಹರಿಹರ ವಿಭಾಗದ.
ದಾವಣಗೆರೆ ಹರಿಹರ ಮತ್ತು ನೌಕರ ಪಂತಿನ ಸಹಕಾರ ಸಂಘದ ಎಲೆಕ್ಷನ್ನು. ನಮ್ಮ 1600ರಿಂದ 700 ಜನ ನಾವು ನೌಕರ ಬಾಂಧವರು ಇದಕ್ಕೆ ಸದಸ್ಯತ್ವನ ಇದೆ ನಮ್ಮಲ್ಲಿ. ಈ ಒಂದು ಸಹಕಾರ ಚುನಾವಣೆಯ ಒಂದು ಪ್ರಕ್ರಿಯೆಯಲ್ಲಿದ್ದೀವಿ. ಆದ ಪ್ರಯುಕ್ತ ನಾವು ಜಗಳೂರ ಒಂದು ಸಬ್ ಡಿವಿಷನ್ಗೆ ನಮ್ಮ ನೌಕರರನ್ನು ಕೂರ್ತು ಅದರ ಬಗ್ಗೆ ಒಂದು ಇಲ್ಲಿ ಮತಯಾಚನೆಗೆ ನಾವು ಬಂದಿದ್ದೀವಿ. ಸುಮಾರು 15 ತಂಡದ ನಮ್ಮ ಒಂದು ಕುಮಾರಸ್ವಾಮಿ ನೇತೃತ್ವದ ತಂಡ, ನಾವು ಇನ್ನೊಂದು ತಂಡ ಇದೆ, ಅವರು ಕೂಡ ಚುನಾವಣೆ ಆದಮೇಲೆ ತಂಡ ಮತ್ತು ಆಪೋಸಿಟ್ ಇದೆ ಇರುತ್ತೆ. ಸೊ ಹಾಗಾಗಿ ನಮ್ಮ ತಂಡದಿಂದ ನಾವು ಕುಮಾರಸ್ವಾಮಿ ತಂಡದಿಂದ ನಾವು 15 ಜನರ ಅಭ್ಯರ್ಥಿಗಳನ್ನ ಜೊತೆಗೆ ಬಂದು ನಾವು ಇಲ್ಲಿ ಚುನಾವಣೆಯ ಮತವನ್ನು ಯಾಚನೆ ಮಾಡಲಿಕ್ಕೆ ನಾವು ಇವತ್ತು ದಾವಣಗೆರೆಯಿಂದ ಮತ್ತು ಹರಿಹರದಿಂದ ಎಲ್ಲ ನೌಕರರು ಬಂದವರು ಈ ಒಂದು ಸಭೆಗೆ ಆಗಮಿಸಿದ್ದೀವಿ. ಕಾರಣ ಇಷ್ಟೇ, ಯಾಕಂದರೆ ನಮ್ಮದು ಸುಮಾರು 25ರಿಂದ 30 ಕೋಟಿ ಟರ್ನ್ ಓವರ್ ಇರ್ತಕ್ಕಂಥ ನಮ್ಮ ಸಹಕಾರ ಸಂಘ ಇದು ಹರಿಹರ ಮತ್ತು ದಾವಣಗೆರೆ ಪಂತಿನ ಸಹಕಾರ ಹಿಂದಿನಿಂದ ನಡ್ಕೊಂಬಂದು ಹಿಂದೆ ಹನುಮಂತಪ್ಪನವರು ಅದು ಇದು ಒಂದು ಸ್ಥಾಪನೆಯನ್ನು ಮಾಡುವಂತಕ್ಕಂಥ ಮತ್ತು PB Shivakumar ಅಂತೇಳಿ ಈ ಒಂದು ಸ್ಥಾಪನೆ ಮಾಡಿದಂಥ ನೌಕರರಿಗೆ ಇದರಿಂದ ಭಾಳಷ್ಟು ನಮ್ಮ ನೌಕರರಿಗೆ ಸಹಕಾರ ಆಗ್ತಿದೆ. ಒಂದು ಎಜುಕೇಷನ್ಗಾಗ್ಬೋದು, ಮತ್ತೊಂದು ಸೈಟ್ ತೊಗೊಳಕ್ಕಾಗ್ಬೋದು. ನಮ್ಮ ಈಗ ಯಾವುದೇ ಒಂದು ಅರ್ಜಿ ಹಾಕಿ ಒಂದು ವಾರದಲ್ಲಿ ಮತ್ತು ಆ ಕ್ಷಣದಲ್ಲಿ ಕೂಡ ನಮ್ಮಲ್ಲಿ ಲೋನ್ ಕೊಡೋಂಥ ಪ್ರಕ್ರಿಯೆ ನಡೀತಾ ಇದೆ. ಸುಮಾರು 5ರಿಂದ 8 ಲಕ್ಷ ನಾವು ಲೋನನ್ನು ಕೊಡೋ ವ್ಯವಸ್ಥೆ ನಮ್ಮ ಈ ಸಂಘದ ಧ್ಯೇಯ ಉದ್ದೇಶ ಆಗಿದೆ. ಹಾಗಾಗಿ ನಾವು ಈ ಚುನಾವಣೆಯನ್ನು ಕೆಲವು ಪ್ರಣಾಳಿಕೆಗಳು ಇದೆ. ಕೆಲವು ಆಕ್ಸಿಡೆಂಟ್ ಆದರೆ ನಮ್ಮ ನೌಕರರಿಗೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗ್ತವೆ. ಆ ಸಂದರ್ಭದಲ್ಲಿ ದುಡ್ಡು ಇರೋದಿಲ್ಲ. ತಕ್ಷಣವೇ ನಾವು 1 ಲಕ್ಷ ರೂಪಾಯಿನ ನಾವು ಅವರಿಗೆ ನಾವು ಈ ಹಣವನ್ನು ನಮ್ಮ ಸಂಘ ಸಹಕಾರ ಸಂಘದಿಂದ ನಾವು ಅವರಿಗೆ ಕೊಡ್ತೀವಿ. ಯಾಕಂದರೆ ದುಡ್ಡು ಇರಲೇ ಕಾರಣ ಸಂಘ ಯಾವಾಗಲೂ ಕೂಡ ಒಂದು ಈ ಸಂಘದ ಪ್ರತಿನಿಧಿಯಾಗಿ ಸದಸ್ಯರಿರ್ತಾರೆ. ಹಾಗಾಗಿ ಅದಕ್ಕೆ ಇದೊಂದು ನೆರವನ್ನು ಮಾಡಿಕೊಡ್ತಕ್ಕಂಥ ನಮ್ಮ ಸಂಘ ಯಾವಾಗಲೂ ಈ ಒಂದು ಸಹಕಾರ ಸಂಘದ ಸುಮಾರು ವರ್ಷಗಳಿಂದ ಬಂದ ಉತ್ತಮ ಆಡಳಿತವನ್ನು ನಮ್ಮ ಕುಮಾರಸ್ವಾಮಿ ನೇತೃತ್ವದ ತಂಡ ಭಾಳ ಅದ್ಭುತವಾಗಿ ನಾವು ತಂಡನ ಕಟ್ಕೊಂಡು ಬಂದಿದ್ದೀವಿ. ಸುಮಾರು ಎರಡನೇ ಬಾರಿ ಅವರು ಅಧ್ಯಕ್ಷರಾಗಿದ್ದಾರೆ, 10 ವರ್ಷದಿಂದ ಅವರೇ ಆಗಿದ್ದಾರೆ. ಭಾಳ ಉತ್ತಮ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಈಗ ಬರುವ ಚುನಾವಣೆ ಕೂಡ ಅವರೇ ಮತ್ತು ಅಧ್ಯಕ್ಷರ ಕ್ಯಾಂಡಿಡೇಟ್ ಅಂತ ನಾವು ಘೋಷಣೆ ಮಾಡ್ಕೊಂಡು ಅದ್ಭುತವಾಗಿ ನಾವು ಎಲ್ಲೇ ಯಾವುದೇ ಒಂದು ಹೊನ್ನಾಳಿ ಇರ್ಬೋದು, ಹರಿಹರ ಇರ್ಬೋದು, ತೆಲುಗಿ.